Hi friends, welcome to my YouTube channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಕರ್ಬೂಜ ಹಣ್ಣು ತಿನ್ನೋದ್ರಿಂದ ಏನೇನು ಯೂಸು ಮತ್ತು ಸಕ್ಕರೆ ಹಾಕ್ದೆ ಯಾವ ಥರ ಜ್ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಫಸ್ಟು ನಾನು ಹೇಳ್ತೀನಿ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ. ಫ್ರೆಂಡ್ಸ್, ಕರ್ಬೂಜ ಹಣ್ಣಿನಲ್ಲಿ ಜಾಸ್ತಿ ನೀರಿರೋದ್ರಿಂದ, ನೀರಿನ ಅಂಶ ಹೆಚ್ಚಿರೋದ್ರಿಂದ ಯಾವಾಗಲೂ ಜಾಸ್ತಿ ಹೈಡ್ರೇಟ್ ಆಗಿರೋಕ್ಕೆ ನಮ್ಮ ದೇಹ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಾಗತ್ತೆ. ಅಂದರೆ ಹೆಚ್ಚು ಫೈಬರ್ ಅಂಶ ಇರೋದ್ರಿಂದ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಮತ್ತು ಮಲಬದ್ಧತೆ ಯಾರಿಗಾದ್ರೂ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಸಿ ತುಂಬ ಇರೋದ್ರಿಂದ ಬಿಳಿ ರಕ್ತ ಕಣ ಹೆಚ್ಚಾಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿ ಕೂಡ ಇದರಲ್ಲಿ ತುಂಬ ಇದೆ ಗೈಸ್. ರಕ್ತದೊತ್ತಡ ಕಡಿಮೆ ಮಾಡೋಕ್ಕೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ಇದರಲ್ಲಿ ತುಂಬ ಚೆನ್ನಾಗಿ ಪೊಟ್ಯಾಷಿಯಮ್ ಇರೋದ್ರಿಂದ. ಮತ್ತು ಕಣ್ಣಿಗೆ ನಿಮಗೇನಾದರೂ ತೊಂದರೆ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಇದರೊಳಗೆ ವಿಟಮಿನ್ ಎ, ಬೀಟಾ ಕ್ಯಾರಟಿನ್ ತುಂಬ ಇರೋದ್ರಿಂದ ನಮ್ಮ ಕಣ್ಣಲ್ಲಿ ಪೊರೆ ಏನಾದರೂ ಬಂದರೆ ಅದೆಲ್ಲ ಕಡಿಮೆ ಆಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಇದು. ಮತ್ತು ನಮ್ಮ ಚರ್ಮದ ಆರೋಗ್ಯ ಅನ್ಬೋದು. ಅಂದರೆ ನಮ್ಮ ಸ್ಕಿನ್ ಏನಾದರೂ ಇನ್ಫೆಕ್ಷನ್ ಆಗಿದರೆ, ಮತ್ತು ಹೆಣ್ಮಕ್ಳು ಫೇವ್ರೇಟ್, ನನಗಂತೂ ತುಂಬ ಫೇವ್ರೇಟ್, ತೂಕ ಕಡಿಮೆ ಇಳಿಯೋಕ್ಕೆ, ಅಂದರೆ ತೂಕ ಕಡಿಮೆ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ಹೃದಯಕ್ಕೆ ಸಂಬಂಧಿತ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಮತ್ತು ಹೆಣ್ಮಕ್ಳು ಮುಟ್ಟಿನ ಸಮಯದಲ್ಲಿ ಕೈಕಾಲು ನೋವಾಗೋದು ಅದು ಕೂಡ ತುಂಬ ಚೆನ್ನಾಗಿ ಕಮ್ಮಿ ಆಗುತ್ತೆ. ಮತ್ತು ಮಲಬದ್ಧತೆ ಕೂಡ ಕಮ್ಮಿ ಆಗುತ್ತೆ. ಡೈಜೆಷನ್ ತುಂಬ ಚೆನ್ನಾಗಿ ಇರುತ್ತೆ ಗೈಸ್ ಇದರಲ್ಲಿ. ಅದು ನಂಗೆ ತುಂಬ ಇಷ್ಟ ಗೈಸ್. ಅಷ್ಟೇ ಅಲ್ಲದೆ ಇದು ತುಂಬ ಟೇಸ್ಟಾಗೂ ಇರುತ್ತೆ ನಿಜವಾಗ್ಲೂ. ನನ್ನ ಪಾಪುವಿಂದ ಹಿಡಿದು ಅಜ್ಜಿರೋರ್ಗೂ ತುಂಬ ಜನ ಇಷ್ಟಪಟ್ಟು ಕುಡಿಯುವಂತಹ ಜ್ಯೂಸ್ ಇದಾಗಿದೆ. ಬನ್ನಿ, ನಾನಿವತ್ತು ಇದನ್ನು ಸಕ್ಕರೆ ಯೂಸ್ ಮಾಡದೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾಕೆಂದರೆ ತುಂಬ ಒಳ್ಳೆಯದು. ಈಗಂತೂ ಬಿಸಿಲುಗಾಲ ತುಂಬ ಇರೋದ್ರಿಂದ ಈ ಥರ ಜ್ಯೂಸ್ ಕುಡ್ದು ರಿಲ್ಯಾಕ್ಸ್ ಆಗ್ಬೋದು. ಕೆಲವೊಬ್ಬರಿಗೆ ಸಕ್ಕರೆ ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಬಾದಾಮಿ ಮತ್ತು ಗೋಡಂಬಿ ಎರಡು ಕೂಡ ಮಿಕ್ಸ್ ಮಾಡ್ತೀನಿ. ಆ್ಯಕ್ಚುಲಿ ಏನಂದರೆ ಸಕ್ಕರೆ ಯೂಸ್ ಮಾಡದೆ ನಾವು ಹಾಗೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರು ತುಂಬಾ ಟೇಸ್ಟಿಯಾಗಿರುವಂತಹ ಜ್ಯೂಸ್ ಇದಾಗಿದೆ. ಪರ್ಸ್ನಲಿ ನನ್ನ ಫೇವ್ರೆಟ್ ಜ್ಯೂಸ್ ಇದು ಮತ್ತು ಕಲ್ಲಂಗಡಿ ಹಣ್ಣು. ಎಲ್ಲ ಥರ ಫ್ರೂಟ್ಸ್ ಜ್ಯೂಸು ತುಂಬ ಇಷ್ಟ. ನಿಮಗೆ ಬೇಕಾದರೆ ಸ್ವಲ್ಪ ಮಿಲ್ಕ್ ಕೂಡ ಮಿಕ್ಸ್ ಮಾಡ್ಕೊಂಡು ಇದನ್ನು ರುಬ್ಕೊಬರ್ಬೋದು. ಆದರೆ ನನಗೆ ಗಟ್ಟಿ ಇದ್ರೇ ತುಂಬ ಇಷ್ಟ. ಸೊ ಹಾಗಾಗಿ ನಾನು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಗೈಸ್, ಟ್ರೈ ಮಾಡಿ ಅಂತ ಹೇಳ್ತೀನಿ. ಈ ಜ್ಯೂಸನ್ನ ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿದ್ರೆ ನಿಮ್ಮ ಫೀಡ್ಬ್ಯಾಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you, bye guys, love you.